ಇಷ್ಟು ಮುದ್ಮುದ್ದಾಗಿರೋ ಪುಟ್ಟ ಮಗು ಯಾರು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನೆನ್ಪು ಮಾಡ್ಕೊಳ್ಳಿ, ಈ ಮುದ್ದಾದ ಮಗು ಒಬ್ಬ ನಟಿ, ಮೂವತ್ತೆರಡನೇ ವಯಸ್ಸಿನಲ್ಲೇ ನಿಧನರಾದವರು. ಈ ಫೋಟೋದಲ್ಲಿ ಚಿಕ್ಕ ಹುಡುಗಿಯನ್ನ ನೀವು ಗುರುತಿಸ್ತಾ ಇದ್ದೀರಾ. ಕನ್ನಡ, ತಮಿಳು, ತೆಲುಗು ಚಿತ್ರರಂಗದಲ್ಲಿ ಧ್ರುವ ತಾರೆಯಾಗಿ ಹೊರಹೊಮ್ಮಿದವರು. ಆದರೆ ಈ ಸೌಂದರ್ಯದ ತಾರೆ ಈಗ ದೈಹಿಕವಾಗಿ ನಮ್ಮೊಂದಿಗಿಲ್ಲ. ಆದರೆ ಅವರು ನಟಿಸಿದ ಚಿತ್ರಗಳ ರೂಪದಲ್ಲಿ ಮತ್ತು ನಟಿಸಿದ ಪಾತ್ರಗಳಲ್ಲಿ ಅವರು ಯಾವಾಗಲೂ ತೆಲುಗು ಪ್ರೇಕ್ಷಕರ ಹೃದಯದಲ್ಲಿ ಉಳಿಯುತ್ತಾರೆ. ಈ ಹೀರೋಯಿನ್ ಸತ್ತು ವರ್ಷಗಳೇ ಕಳೆದ್ರೂ ಕೂಡ ಅವರ ಅಭಿಮಾನಿಗಳು ಇಂದಿಗೂ ಕೂಡ ಅವರನ್ನ ಸ್ಮರಿಸ್ತಾ ಇದ್ದಾರೆ. ಅವರ ಸಿನಿಮಾಗಳು ಟಿವಿಯಲ್ಲಿ ಬಂದಾಗ್ಲೆಲ್ಲ ಅವಳು ಇಷ್ಟು ಬೇಗ ಸಾಯಬಾರ್ದಾಗಿತ್ತು, ಅಭಿನವ ಸಾವಿತ್ರಿ ಎಂದು ಅಭಿಮಾನಿಗಳಿಂದ ಹೊಗಳಿಸಿಕೊಂಡ ಈ ಹುಡುಗಿ ಯಾರು ಅಂತ ಅರ್ಥ ಮಾಡಿಕೊಳ್ಬಹುದು. ಎಸ್, ನೀವು ಊಹಿಸ್ತಾ ಇದ್ದೀರಾ, ಅದು ಸರಿನೇ. ಆಕೆ ಬೇರೆ ಯಾರು ಅಲ್ಲ, ಸೌಂದರ್ಯ. ಇದು ಅವಳ ಬಾಲ್ಯದ ಫೋಟೋ. ಸೌಂದರ್ಯ ತಮ್ಮ ಅತ್ಯುತ್ತಮ ಅಭಿನಯದಿಂದ ಪ್ರೇಕ್ಷಕರ ಹೃದಯದಲ್ಲಿ ವಿಶೇಷ ಸ್ಥಾನವನ್ನ ಗಳಿಸಿದ್ದಾರೆ. ಎಷ್ಟೋ ಜನರಂತೆ ಡಾಕ್ಟರ್ ಆಗಬೇಕೆಂದುಕೊಂಡ ಈ ಹುಡುಗಿ ಹೀರೋಯಿನ್ ಆಗಿದ್ದಾಳೆ. ಅಣತಿ ತಮ್ಮ ನಟನಾ ಪ್ರತಿಭೆಯಿಂದ ಕೋಟಿ ಕೋಟಿ ಅಭಿಮಾನಿಗಳನ್ನ ಗಳಿಸಿದ್ದಾರೆ. ತಮಿಳು, ಕನ್ನಡ, ಮಲಯಾಳಂ ಮತ್ತು ಹಿಂದಿ ಭಾಷೆಗಳಲ್ಲಿ ಚಲನಚಿತ್ರಗಳನ್ನ ಮಾಡಿದ್ದಾರೆ. ಪ್ರೇಕ್ಷಕರನ್ನು ಕೂಡ ರಂಜಿಸಿದ್ದಾರೆ. ಸೌಂದರ್ಯ ಎರಡ್ ಸಾವಿರದ ನಾಲ್ಕರಲ್ಲಿ ಹೆಲಿಕಾಪ್ಟರ್ ಅಪಘಾತದಲ್ಲಿ ಇಹಲೋಕವನ್ನ ತ್ಯಜಿಸಿದ್ರು. ಸೌಂದರ್ಯ ನಟಿಸಿದ ಚಿತ್ರಗಳು ಮತ್ತು ಪಾತ್ರಗಳ ರೂಪದಲ್ಲಿ ಸಿನಿ ಪ್ರೇಕ್ಷಕರ ಹೃದಯದಲ್ಲಿ ಶಾಶ್ವತವಾಗಿ ಉಳಿದಿದ್ದಾರೆ.